Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಸ್ತುತಿಸುವ, ಮಹಿಮೆ ಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿ ನೀವು ಇರುವುದಾದರೆ ಭಯಪಡಬೇಡ್ರಿ. ದೇವರ ವಾಕ್ಯದ ಒಂದಿಗೆ ನಾವು ಕರ್ತನನ್ನು ಆರಾಧಿಸುವ. ಓಕೆ, ಮೊದಲು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Thank you Father Lord. ತಂದೆ ಬೆಳಗಾಗಿ ಸ್ತೋತ್ರ ಸ್ವಾಮಿ. Thank you. ಉಸಿರಿರುವ ದಿನವೆಲ್ಲ ಆರಾಧನೆ, ಉಸಿರಾದ ಯೇಸುವಿಗೆ ಆರಾಧನೆ.
ಉಸಿರಿರುವ ದಿನವೆಲ್ಲ ಆರಾಧನೆ, ಉಸಿರಾದ ಯೇಸುವಿಗೆ ಆರಾಧನೆ.
ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ.
ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ.
ನನ್ನ ಬಲವೇ ಆರಾಧನೆ, ನನ್ನ ದುರ್ಗವೇ ಆರಾಧನೆ.
ನನ್ನ ಬಲವೇ ಆರಾಧನೆ, ನನ್ನ ದುರ್ಗವೇ ಆರಾಧನೆ.
ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ.
ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ.
ನನ್ನ ಬಂಡೆಯೇ ಆರಾಧನೆ, ನನ್ನ ಕೋಟೆಯೇ ಆರಾಧನೆ.
ನನ್ನ ಬಂಡೆಯೇ ಆರಾಧನೆ, ನನ್ನ ಕೋಟೆಯೇ ಆರಾಧನೆ.
ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ. ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ. ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ, ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ ಎರಡನೇದೇ ಎಂಟು ಒಂಬತ್ತು ಹತ್ತು, Colossians two chapter eight nine ten. ಕ್ರಿಸ್ತನನ್ನು ಅನುಸರಿಸದೆ ಮನುಷ್ಯರ ಸಂಪ್ರದಾಯಗಳನ್ನು ಪ್ರಾಪಂಚಿಕ ಬಾಲಬೋಧೆಯನ್ನು ಅನುಸರಿಸುವರು ನಿಮ್ಮಲ್ಲಿ ಬಂದು ಮೋಸವಾದ ನಿರರ್ಥಕ ತತ್ವಜ್ಞಾನ ಬೋಧನೆಯಿಂದ ನಿಮ್ಮ ಮನಸ್ಸನ್ನು ಕೆಡಿಸಿ ನಿಮ್ಮನ್ನು ವಶಮಾಡಿಕೊಂಡರು ಎಚ್ಚರಿಕೆಯಾಗಿರಿ. ಕ್ರಿಸ್ತನಲ್ಲಿಯೇ ದೇವರ ಸರ್ವ ಸಂಪೂರ್ಣತೆಯು ಅವತರಿಸಿ ವಾಸ ಮಾಡುತ್ತದೆ ಮತ್ತು ನೀವು ಆತನಲ್ಲಿ ಇದ್ದುಕೊಂಡೇ ಪರಿಪೂರ್ಣತೆಯನ್ನು ಹೊಂದಿದವರಾಗಿದ್ದೀರಿ. Praise God. ಇಲ್ಲಿ ಅಪೋಸ್ತಲ ಪೌಲ್ ಬರೀತಾನೆ, ಕ್ರಿಸ್ತನನ್ನು ಅನುಸರಿಸದೆ ಮನುಷ್ಯರ ಸಂಪ್ರದಾಯಗಳನ್ನು ಪ್ರಾಪಂಚಿಕ ಬಾಲಬೋಧೆಗಳನ್ನು ಅನುಸರಿಸುವರು ನಿಮ್ಮಲ್ಲಿ ಬಂದು ಮೋಸವಾದ ನಿರರ್ಥಕ ತತ್ವಜ್ಞಾನ ಬೋಧನೆಯಿಂದ ನಿಮ್ಮ ಮನಸ್ಸನ್ನು ಕೆಡಿಸುವರು. ತತ್ವಜ್ಞಾನ, the philosophy. Philosophy ಎಂಬ ವರ್ಡ್ ಅದು ಗ್ರೀಕ್ ವರ್ಡ್. ಫೀಲಿಯೋ ಅಂತ ಹೇಳಿದರೆ ಪ್ರೀತಿ, ಸೋಫಿಯಾ ಅಂತ ಹೇಳಿದರೆ ಜ್ಞಾನ, ವಿಸ್ಡಮ್. ಫಿಲಿಯೋಸಾಫಿ, ಫಿಲೋಸಫಿ, ಸೋಫಿಯಾ ಅಂತ ಹೇಳಿದರೆ ಜ್ಞಾನ. ಅಂದರೆ ಜ್ಞಾನವನ್ನು ಪ್ರೀತಿಸುವರು, ಜ್ಞಾನವನ್ನು ಪ್ರೀತಿಸುವರು. ಅದಕ್ಕೋಸ್ಕರ ಬೈಬಲ್ ಹೇಳುತ್ತೆ, ಲೋಕವು ಜ್ಞಾನವೆನಿಸುವ ಮಾರ್ಗದಿಂದ ದೇವರನ್ನು ಕಂಡುಕೊಳ್ಳದೆ ಹೋದದ್ದು ದೇವರ ಜ್ಞಾನದ ಸಂಕಲ್ಪ ಅಂತ. ಗ್ರೀಕರು ಯಾವಾಗಲೂ ಅವರು ಜ್ಞಾನವನ್ನು ಹುಡುಕುವುದು. ಓಕೆ, ಅವರಿಗೆ ಈ ಕ್ರಿಸ್ತನ ವಿಷಯವಾದ ಸುವಾರ್ತೆ ಅದೊಂದು ಹುಚ್ಚು ಮಾತು. ಬೈಬಲ್ ಹೇಳ್ತದೆ, ಪ್ರಾಕೃತ ಮನುಷ್ಯನು ದೇವರಾತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ, ಯಾಕಂದರೆ ಅವು ಅವನಿಗೆ ಹುಚ್ಚು ಮಾತಾಗಿ ತೋರುತ್ತವೆ. They are foolishness, ಹುಚ್ಚು ಮಾತಾಗಿ ತೋರುತ್ತದೆ. ಅವುಗಳನ್ನು ಆತ್ಮವಿಚಾರದಿಂದ ತಿಳಿಯತಕ್ಕವುಗಳು. ಆದರೆ ಆತ್ಮಿಕ ಮನುಷ್ಯನು ಎಲ್ಲವನ್ನು ತಿಳಿದುಕೊಳ್ಳುತ್ತಾನೆ ಅಂತ ದೇವರ ವಾಕ್ಯ ಹೇಳ್ತದೆ.
First Corinthian two chapter fourteen verse ಹದಿನಾಲ್ಕನೇ ವಚನದಲ್ಲಿ ಓದಿದರೆ ನಿಮಗೆ ಸಿಗ್ತದೆ. ಓಕೆ, ಇಲ್ಲಿ ಅಪೋಸ್ತಲ್ ಪೌಲ ಹೇಳುತ್ತಾನೆ, ಕ್ರಿಸ್ತನನ್ನು ಅನುಸರಿಸದೆ ಪ್ರಾಪಂಚಿಕ ಬಾಲಬೋಧನೆಯಿಂದ ಅನುಸರಿಸುವವರು ನಿಮ್ಮಲ್ಲಿ ಬಂದು ಮೋಸವಾದ ನಿರರ್ಥಕ ತತ್ವಜ್ಞಾನ ಬೋಧನೆಯಿಂದ ನಿಮ್ಮ ಮನಸ್ಸನ್ನು ಕೆಡಿಸಾರು, ಎಚ್ಚರಿಕವಾಗಿರಿ. The mind is very powerful. ಕೆಡಿಸಾರು. ಕ್ರಿಸ್ತನಲ್ಲಿಯೇ ದೇವರ ಸರ್ವ ಸಂಪೂರ್ಣತೆ ಅವತರಿಸಿ ವಾಸ ಮಾಡುತ್ತೆ. ಕ್ರಿಸ್ತನಲ್ಲಿ ದೇವರ ಸರ್ವ ಸಂಪೂರ್ಣತೆ ಕ್ರಿಸ್ತನಲ್ಲಿ ಅವತರಿಸಿ ವಾಸ ಮಾಡುತ್ತದೆ. ನೆಕ್ಸ್ಟ್ ಅಲ್ಲದೆ ನೀವು ಆತನಲ್ಲಿಯೇ ಇದ್ದುಕೊಂಡು ಪರಿಪೂರ್ಣತೆಯನ್ನು ಹೊಂದಿದವರಾಗಿದೆ. This all pure spiritual knowledge. Knowledge ಯಾಕೆ ಇರುವಂಥದ್ದು? ಕಮ್ಯುನಿಕೇಟ್ ಮಾಡಲಿಕ್ಕೆ, ಸಂಪರ್ಕ ಮಾಡಲಿಕ್ಕೆ. ನಾಲೆಜ್ ಇಲ್ಲ ಅಂತ ಹೇಳಿದರೆ ನಾವು ಸ್ಪಿರಿಚುವಲಿ ನಾವು ಫಂಕ್ಷನ್ ಆಗಲಿಕ್ಕೆ ಆಗೋದಿಲ್ಲ. ಕ್ರಿಸ್ತನಲ್ಲಿ ಅಂತ ಹೇಳಿದರೆ ಕ್ರಿಸ್ತನಲ್ಲಿ ದೇವರ ಸರ್ವ ಸಂಪೂರ್ಣತೆ ಅಂದರೆ ದೇವರ ನೇಚರ್, ದೇವರ ಗಾಡ್ ಹೆಡ್ ಅಂದರೆ ದೈವಿಕತ್ವ, ಆತನ ದೈವತ್ವ ಎಲ್ಲವೂ ಅದು ಕ್ರಿಸ್ತನಲ್ಲಿ ಅಡಕವಾಗಿದೆ. ಯಾವುದೇ ಒಂದು ಹಣ್ಣಿನ ಬೀಜವನ್ನು ನೀವು ತಂದರೆ ಆ ಬೀಜದಲ್ಲಿ ಆ ಮರದ ಸಂಪೂರ್ಣತೆ ಅದರಲ್ಲಿ ಅವತರಿಸಿ ವಾಸ ಮಾಡುತ್ತಾ ಇದೆ. The fullness ಅಂತ ಹೇಳ್ತಾರೆ. ಓಕೆ, ಫುಲ್ನೆಸ್, ಆ ಮರದ ಎಲ್ಲ ಒಂದು ಗುಣಗಳು ರೀಪ್ರೊಡ್ಯೂಸ್ ಮಾಡುವ ಶಕ್ತಿ ಆ ಬೀಜದಲ್ಲಿ ಇದೆ. ಅದೇ ರೀತಿ ಕ್ರಿಸ್ತನಲ್ಲಿ ದೇವರ ಸರ್ವ ಸಂಪೂರ್ಣತೆ ಅವತರಿಸಿ ವಾಸ ಮಾಡುತ್ತಾ ಇದೆ. ಯಾವ ದಿವಸ ನೀವು ಯೇಸುವನ್ನು ನಿಮ್ಮ ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಿದಿರಿ, ದೇವರ ಸರ್ವ ಸಂಪೂರ್ಣತೆ ನಿಮ್ಮಲ್ಲಿ ಅವತರಿಸಿ ವಾಸ ಮಾಡುತ್ತಾ ಇದೆ ಕ್ರಿಸ್ತನಲ್ಲಿ. ನೀವು ಆತನಲ್ಲಿ ಇದ್ದುಕೊಂಡು ಪರಿಪೂರ್ಣತೆಯನ್ನು ಹೊಂದುತ್ತೀರಿ ಅಂತ ಹೇಳಲಿಲ್ಲ. ಆತನಲ್ಲಿದ್ದವನು ನೀವು ಆತನ ಸಂಪೂರ್ಣತೆಯ ಮಟ್ಟಿಗೆ ನೀವು ಪರಿಪೂರ್ಣತೆಯನ್ನು ಹೊಂದಿದವರಾಗಿದ್ದೀರಿ. You are complete in Christ. ನೀವು ಕ್ರಿಸ್ತನಲ್ಲಿ ಪರಿಪೂರ್ಣತೆಯನ್ನು ಹೊಂದಿದ್ದೀರಿ. ಹಾಗಾದರೆ ನಾವು ಕ್ರಿಸ್ತನಲ್ಲಿ ಯಾರು ಎಂಬ ಜ್ಞಾನವನ್ನು ನಾವು ಧ್ಯಾನ ಮಾಡಬೇಕು. ನಾವು ಇಂದ್ರಿಯಗಳ ಜ್ಞಾನದಿಂದ ದೇವರನ್ನು ಹುಡುಕ್ಲಿಕ್ಕೆ ಆಗೋದಿಲ್ಲ. ಇಂದ್ರಿಯಗಳ ಜ್ಞಾನ ಲೋಕದ ಬಾಲಬೋಧೆ ಅಂತ ಬೈಬಲ್ ಹೇಳ್ತದೆ. ಲೋಕವು ಜ್ಞಾನವೆನಿಸುವ ಮಾರ್ಗದಿಂದ ದೇವರನ್ನು ಕಂಡುಕೊಳ್ಳಿಕ್ಕೆ ಆಗುವುದಿಲ್ಲ. ಈ ಲೋಕದಲ್ಲಿ ನಿನ್ನ ಇಂದ್ರಿಯಗಳ ಜ್ಞಾನದಿಂದ, ನಿನ್ನ ಪುಸ್ತಕಗಳ ಜ್ಞಾನದಿಂದ, ನಿನ್ನ ಫಿಲಾಸಫಿಯಿಂದ ನೀನು ದೇವರನ್ನು ಕಂಡುಕೊಳ್ಳಿಕ್ಕೆ ಆಗುವುದಿಲ್ಲ. ದೇವರನ್ನು, ದೇವರು ಯಾರಂತ ನಿನಗೆ ಕನ್ವಿಕ್ಷನ್ ತರುವಂಥವನು ಆತನು ಪವಿತ್ರಾತ್ಮ. ಮತ್ತು ದೇವರ ಬಳಿಗೆ ನಡೆಸುವ ಆತನು ಆತನು ಒಬ್ಬನೇ, is Jesus. Okay, ನಾನೇ ಯೇಸು ಸ್ವಾಮಿ ಹೇಳಿದ ನಾನೇ ಬಾಗಿಲು, I am the door.
ನಾನೇ ಬಾಗಿಲು. ನನ್ನ ಮುಖಾಂತರ ಯಾರು ಹೋಗುತ್ತಾನೆ ಅವನು ಸುರಕ್ಷಿತವಾಗಿ ಹೋಗುತ್ತಾನೆ, ಸುರಕ್ಷಿತವಾಗಿ ಹೊರಗೆ ಬರುತ್ತಾನೆ, ಸುರಕ್ಷಿತವಾಗಿ ಮೇವನ್ನು ಕಂಡುಕೊಳ್ಳುತ್ತಾನೆ. ನನ್ನನ್ನು ಬಿಟ್ಟು ನೀವೇನು ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಯೇಸು ಕ್ರಿಸ್ತನ ದೇವರೇ ಅದು ನಮ್ಮ ದೇವರು. ನಾವೆಲ್ಲ ನಂಬ್ತೀವಿ ಒಬ್ಬನೇ ಸತ್ಯ ದೇವರು ಅಂತ. ಹೌದು, ಆ ಸತ್ಯ ದೇವರು ಯಾರು? ಯೇಸು ಕ್ರಿಸ್ತನ ದೇವರೇ ನಮ್ಮ ದೇವರು. ಯೇಸು ಕ್ರಿಸ್ತನ ದೇವರೇ ಅದು ಸತ್ಯ ದೇವರು. The Father of our Lord Jesus Christ ಅಂತ ವಾಕ್ಯ ಹೇಳ್ತದೆ. If you want to go to the true God, you must go through Jesus. ಯೇಸು ಹೇಳಿದ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ, ನನ್ನ ಹೊರತು ಯಾರೂ ತಂದೆಯ ಬಳಿಗೆ ಹೋಗಲಿಕ್ಕೆ ಆಗುವುದಿಲ್ಲ. ಯೇಸು ಕ್ರಿಸ್ತನೇ ನಮಗೆ ಸರಿಯಾದ ದೇವರ ಬಗ್ಗೆ ಪರಿಚಯ ಮಾಡಿಕೊಟ್ಟ. ಮತ್ತು ಯಾರು ಯೇಸುವನ್ನು ಅಂಗೀಕಾರ ಮಾಡುತ್ತಾರೋ ಅವರು ದೇವರ ಸಂಪೂರ್ಣತೆಯನ್ನು ಅವರು ಹೊಂದಿದ್ದಾರೆ. ಓಕೆ, ಮತ್ತು ದೇವರ ಜೀವ ಅವರ ಒಳಗಿದೆ, ದೇವರ ಎಬಿಲಿಟಿ ಅವರ ಒಳಗಿದೆ, ದೇವರ ಜ್ಞಾನ ಅವರ ಒಳಗಿದೆ. Christ is our wisdom. ಕ್ರಿಸ್ತನು ನಮ್ಮ ಜ್ಞಾನವಾಗಿದ್ದಾನೆ, ಕ್ರಿಸ್ತನು ನಮ್ಮ ನೀತಿಯಾಗಿದ್ದಾನೆ, ಕ್ರಿಸ್ತನು ನಮ್ಮ ವಿಮೋಚನೆ ಆಗಿದ್ದಾನೆ, ಕ್ರಿಸ್ತನು ನಮ್ಮ ಶುದ್ಧೀಕರಣವಾಗಿದ್ದಾನೆ, ಸ್ಯಾಂಟಿಫಿಕೇಶನ್ ಅಂತ ಹೇಳ್ತಾರೆ. ನೀವು ಕ್ರಿಸ್ತ ಯೇಸುವಿನಲ್ಲಿ ಇರುವುದು ಆತನಿಂದಲೇ. ಒಂದನೇ ಕೊರಿಂಥ ಮೂವತ್ತನೇ ವಚನ, ಒಂದನೇ ಕೊರಿಂಥ ಒಂದನೇ ಅಧ್ಯಾಯ ಮೂವತ್ತನೇ ವಚನದಲ್ಲಿ ಹೇಳ್ತದೆ, ನೀವು ಕ್ರಿಸ್ತ ಯೇಸುವಿನಲ್ಲಿ ಇರುವುದು ಆತನಿಂದಲೇ. ಬಟ್ ಇಲ್ಲಿ ಬೈಬಲ್ ಹೇಳ್ತದೆ, ಇಂಥ ಫಿಲಾಸಫಿ ಜ್ಞಾನದಿಂದ, ತತ್ವಜ್ಞಾನ ಬೋಧನೆಯಿಂದ ನಿಮ್ಮ ಮನಸ್ಸನ್ನು ಯಾರು ಕೂಡ ರಂಗಾಗಿ ಮಾತಾಡಿ ಕೆಡಿಸದಂತೆ ನೋಡಿಕೊಳ್ಳಿರಿ ಅಂತ ಬೈಬಲ್ ಹೇಳ್ತದೆ. ಏನೇ ಬೋಧನೆ ಬರಬೇಕಾದ್ರೆ ಅದು ಕ್ರಿಸ್ತನಲ್ಲಿ ಇರಬೇಕು. ಕ್ರಿಸ್ತನಲ್ಲಿಯೇ ದೇವರ ಸರ್ವ ಸಂಪೂರ್ಣತೆ. ಪಾಸ್ಟರ್, ಕ್ರಿಸ್ತನಲ್ಲಿ ಮಾತ್ರ ಅಲ್ಲ, ಬೇರೆ ಅನೇಕ ಸಂಗತಿಗಳಿವೆ ಅಂತ ಹೇಳಿದ್ರೆ ಮಾರ್ಕ್ that person. Okay, ಕ್ರಿಸ್ತನನ್ನು ಬಿಟ್ಟು ಬೇರೆ ಯಾವುದಿಲ್ಲ. ಕ್ರಿಸ್ತನಲ್ಲಿ ಎಲ್ಲವೂ ಅಡಗಿಕೊಂಡಿದೆ. ಕ್ರಿಸ್ತನಲ್ಲಿ ದೇವರ ಸರ್ವ ಸಂಪೂರ್ಣತೆ ಅಡಗಿಕೊಂಡಿದೆ. ನಾವು ಆತನಲ್ಲಿ ಇದ್ದೇ ಪರಿಪೂರ್ಣತೆಯನ್ನು ಹೊಂದಿದ್ದೇವೆ. ನಾವು ಆತನಲ್ಲಿ ಇದ್ದುಕೊಂಡು ನೀತಿವಂತರಾಗಿದ್ದೇವೆ. ನಾವು ಆತನಲ್ಲಿ ಇದ್ದುಕೊಂಡು ಪರಲೋಕದ ರಾಯಭಾರಿಗಳಾಗಿದ್ದೇವೆ. ನಾವು ಆತನಲ್ಲಿ ಇದ್ದುಕೊಂಡು ದೇವರ ಮಕ್ಕಳಾಗಿದ್ದೇವೆ. ನಾವು ಆತನಲ್ಲಿ ಇದ್ದುಕೊಂಡು ಪರಲೋಕ ಸಂಸ್ಥಾನದವರಾಗಿದ್ದೇವೆ. ನಾವು ಆತನಲ್ಲಿ ಇದ್ದುಕೊಂಡು ಅಂಧಕಾರದ ದೊರೆತನದಿಂದ ಬಿಡುಗಡೆಯಾಗಿ ತನ್ನ ಕುಮಾರನ ರಾಜ್ಯದ ಒಳಗೆ ನಾವು ಸೇರಿದ್ದೇವೆ. ನಾವು ಆತನಲ್ಲಿ ಇದ್ದುಕೊಂಡು ಕತ್ತಲೆಯೊಳಗಿಂದ ಬಿಡಿಸಿ ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದ ಆತನ ಗುಣಾತಿಶಯಗಳನ್ನು, ಆತನ ನೇಚರನ್ನು ಪ್ರಕಟಿಸೋದಕ್ಕೋಸ್ಕರ, ಪ್ರಸಿದ್ಧಪಡಿಸೋದಕ್ಕೋಸ್ಕರ, ಸಾರುವುದಕ್ಕೋಸ್ಕರ, ಆತನ ಸ್ತುತಿ ಮಾಡೋದಕ್ಕೋಸ್ಕರ ನಾವು ರಾಜ್ಯವಂಶಸ್ಥರಾದ ಯಾಜಕರು, ಮೀಸಲಾದ ಜನ, ಸ್ವಕೀಯ ಪ್ರಜೆ ನಾವಾಗಿದ್ದೇವೆ. Praise God, ನಾವಾಗಿದ್ದೇವೆ. ಪ್ರಿಯರೇ, ಯಾವಾಗಲೂ ನೀವು ಮೆಡಿಟೇಟ್ ಮಾಡ್ರಿ, ನೀವು ಯೇಸುವನ್ನು ಅಂಗೀಕಾರ ಮಾಡಿರುವುದಾದರೆ ಕ್ರಿಸ್ತನು ನಿಮ್ಮ ಒಳಗೆ ವಾಸ ಮಾಡುತ್ತಾ ಇದ್ದಾನೆ. ದೇವರ ಸರ್ವ ಸಂಪೂರ್ಣತೆ ನಿಮ್ಮ ಒಳಗಿದೆ. ಇನ್ನು ಮುಂದೆ ಜೀವಿಸುವ ನಾನಲ್ಲ, ಅಪೊಸ್ತಲ ಪೌಲ್ ಹೇಳ್ತಾನೆ, ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾನೆ. ಎರಡು ಸ್ಕ್ರಿಪ್ಚರ್ಗಳನ್ನ ನಿಮಗೆ ತೋರಿಸ್ತೇನೆ. Number one, Colossians one chapter twenty seven verse. ಅನ್ಯ ಜನಗಳ ವಿಷಯವಾದ ಈ ಮರ್ಮದ ಮಹಿಮಾತಿಶಯವು ಎಷ್ಟೆಂಬುದನ್ನು ಸಿ, ಅನ್ಯ ಜನಗಳ ವಿಷಯವಾದ ಈ ಮರ್ಮದ ಮಹಿಮಾತಿಶಯವು ಎಷ್ಟೆಂಬುದನ್ನು ದೇವರು ತನ್ನ ಜನರಿಗೆ ತಿಳಿಸಲಿಕ್ಕೆ ಮನಸ್ಸು ಮಾಡಿಕೊಂಡನು. ಈ ಮರ್ಮವು ಏನೆಂದರೆ ಕ್ರಿಸ್ತನು ನಿಮ್ಮಲ್ಲಿ ಇದ್ದು ಪ್ರಭಾವದ ನಿರೀಕ್ಷೆಗೆ ಆಧಾರಭೂತನಾಗಿರುವುದೇ. The Christ is in you, the hope of glory. Christ lives in you. ಕ್ರಿಸ್ತನು ನಿಮ್ಮಲ್ಲಿದ್ದು, ಕ್ರಿಸ್ತನು ಪರಲೋಕದಲ್ಲಿ ಯಾವುದೇ ಚರ್ಚ್ ಕಟ್ಟಡದಲ್ಲಿ ಇದ್ದು ಅಂತ ಹೇಳುವುದಿಲ್ಲ. ಕ್ರಿಸ್ತನು ನಿಮ್ಮಲ್ಲಿ ಇದ್ದು ಪ್ರಭಾವದ ನಿರೀಕ್ಷೆಗೆ ಆಧಾರಭೂತನಾಗಿದ್ದಾನೆ. Christ is in you. ಹಾಗಾದರೆ ದೇವರ ಸರ್ವ ಸಂಪೂರ್ಣತೆ ಕ್ರಿಸ್ತನಲ್ಲಿ ಅವತರಿಸಿ ವಾಸ ಮಾಡ್ತಾ ಇದೆ ಅಂತ ಹೇಳಿದರೆ, ಕ್ರಿಸ್ತನಲ್ಲಿ ನಿಮ್ಮ ಒಳಗೆ ದೇವರ ಸರ್ವ ಸಂಪೂರ್ಣತೆ ಅವತರಿಸಿ ವಾಸ ಮಾಡುತ್ತದೆ. ನೀವು ಮತ್ತು ಆತನಲ್ಲಿಯೇ ಇದ್ದುಕೊಂಡು, ಅಂದರೆ ಕ್ರಿಸ್ತನಲ್ಲೇ ಇದ್ದುಕೊಂಡು ಪರಿಪೂರ್ಣತೆಯನ್ನು ಹೊಂದಿದ್ದೀರಿ. You are complete in Christ. ಯೇಸು ಶಿರಸ್ಸಾಗಿದ್ದಾನೆ, ನೀವು ದೇಹವಾಗಿದ್ದೀರಿ. You are complete. ನಿಮ್ಮನ್ನು ಬಿಟ್ಟು ದೇವರು ಈ ಲೋಕದಲ್ಲಿ ಏನು ಮಾಡುವುದಿಲ್ಲ. ಈ ಲೋಕದಲ್ಲಿ ಏನೇ ಮಾಡುವುದಾದರೆ ಅದು ನಿಮ್ಮ ಮೂಲಕ ಆತನು ಮಾಡುತ್ತಾನೆ. He will do through you. You are complete. ಆತನಿಲ್ಲದೆ ನಮಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ, ನಾವಿಲ್ಲದೆ ಆತನಿಗೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತಲ್ಲ. Is A God, but ಆತನು ಏನು ಮಾಡುವುದಿಲ್ಲ, ಆತನು ಏನು ಮಾಡುವುದಿಲ್ಲ. Praise God. ಯಾಕಂದರೆ ಈ ಭೂಲೋಕದಲ್ಲಿ ದೇಹವಾಗಿ ನೀವಿದ್ದೀರಿ, ಶಿರಸ್ಸಾಗಿ ನಿಮ್ಮ ಪರವಾಗಿ ಕ್ರಿಸ್ತನು ಪರಲೋಕದಲ್ಲಿದ್ದಾನೆ. ಕ್ರಿಸ್ತನು ನಿಮ್ಮಲ್ಲಿ ಜೀವಿಸ್ತಾನೆ ಭೂಲೋಕದಲ್ಲಿ, ನೀವು ಕ್ರಿಸ್ತನಲ್ಲಿ ಪರಲೋಕದಲ್ಲಿದ್ದೀರಿ. ಸತ್ತಿದ್ದ ಕ್ರಿಸ್ತನನ್ನು ಬದುಕಿಸಿ ಪರಲೋಕದೊಳಗೆ ಸಕಲ ರಾಜ್ಯತ್ವ, ಅಧಿಕಾರ, ಮಹತ್ವ, ಪ್ರಭುತ್ವಾದಿಗಳ ಮೇಲೆ ಈ ಲೋಕದಲ್ಲಿ ಮಾತ್ರವಲ್ಲದೆ ಬರುವ ಲೋಕದಲ್ಲಿ ಸಹ ಹೆಸರುಗೊಂಡಾರ ಎಲ್ಲರ ಮೇಲೆ ತನ್ನ ಬಲಗಡೆಯಲ್ಲಿ ಕೂಡಿಸಿಕೊಂಡನು. ಕ್ರಿಸ್ತ ಯೇಸುವಿನಲ್ಲಿರುವ ನಮ್ಮನ್ನು ಸಹ ಪರಲೋಕದಲ್ಲಿ ಆತನೊಂದಿಗೆ ಕೂಡಿಸಿದ್ದಾನೆ ಅಂತ ಬೈಬಲ್ ಹೇಳ್ತದೆ. ಅದರ ಅರ್ಥ ಕ್ರಿಸ್ತನಲ್ಲಿ ನಾವು ಪರಲೋಕದಲ್ಲಿ ಆಲ್ರೆಡಿ ಇದ್ದೇವೆ. ಕ್ರಿಸ್ತನು ನಮ್ಮಲ್ಲಿ ಭೂಲೋಕದಲ್ಲಿ ಇದ್ದು ಚಲಿಸ್ತಾನೆ, ನಿಮ್ಮ ಮೂಲಕ ಆತನು ಚಲಿಸ್ತಾನೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ನಮ್ಮ ಅಂಗಗಳು ನಮ್ಮ ಅಂಗಗಳಲ್ಲ, ನಮ್ಮ ಅಂಗಗಳು ಕ್ರಿಸ್ತನ ಅಂಗಗಳಾಗಿದೆ. ನಿಮಗೆ ಗೊತ್ತಿಲ್ಲೋ? ಒಂದನೇ ಕೊರಿಂಥ ಆರನೇ ಅಧ್ಯಾಯ ಹದಿನೈದನೇ ವಚನ, ನಿಮ್ಮ ದೇಹಗಳು ಕ್ರಿಸ್ತನ ಅಂಗಗಳಾಗಿವೆ ಎಂಬುದು ನಿಮಗೆ ತಿಳಿಯದು. ಹೀಗಿರಲಾಗಿ ಕ್ರಿಸ್ತನ ಅಂಗಗಳಾಗಿರುವಂಥವುಗಳನ್ನು ತೆಗೆದುಬಿಟ್ಟು ಸೂಳೆಯ ಅಂಗಗಳಾಗಿ ಮಾಡಬಹುದು, ಎಂದಿಗೂ ಮಾಡಬಾರದು.
ಈ ದೇಹ ಎಂಬುವಂಥದ್ದು ಕ್ರಿಸ್ತನ ದೇಹವಾಗಿದೆ. ಕ್ರಿಸ್ತನು ಇದರಲ್ಲಿ ವಾಸ ಮಾಡುತ್ತಾ ಇದ್ದಾನೆ. ನಿಮ್ಮ ಕಣ್ಣುಗಳು ನಿಮ್ಮದಲ್ಲ, ಅದು ಕ್ರಿಸ್ತನದ್ದು. ನಿಮ್ಮ ನಿಮ್ಮ ಹಾರ್ಟ್ ಅದು ನಿಮ್ಮದಲ್ಲ, ಅದು ಕ್ರಿಸ್ತನದ್ದು. ನಿಮ್ಮ ನರಗಳು, ನಿಮ್ಮ ಎಲುಬುಗಳು, ನಿಮ್ಮ ಕಿವಿಗಳು, ನಿಮ್ಮ ಸ್ಕಿನ್ ಅದು ನಿಮ್ಮದಲ್ಲ, ಅದು ಕ್ರಿಸ್ತನದ್ದು. ಯಾವಾಗಲೂ ನೀವು ಮೆಡಿಟೇಟ್ ಮಾಡಿ, Christ is in me, the hope of glory. ಕ್ರಿಸ್ತನು ನನ್ನಲ್ಲಿ ಇದ್ದು ಪ್ರಭಾವದ ನಿರೀಕ್ಷೆಗೆ ಆಧಾರನಾಗಿದ್ದಾನೆ. ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾನೆ, ಕ್ರಿಸ್ತನ್ ನನ್ನಲ್ಲಿ ವಾಸ ಮಾಡುತ್ತಾನೆ. ನನ್ನ ಅಂಗಗಳು ಕ್ರಿಸ್ತನ ಅಂಗಗಳಾಗಿದೆ. ನನ್ನ ದೇಹದ ಎಲ್ಲ ಆರ್ಗನ್ಗಳು ಕ್ರಿಸ್ತನ ಆರ್ಗನ್ಗಳಾಗಿದೆ. ನನ್ನ ದೇಹದ ಕಿಡ್ನಿ, ನನ್ನ ಹಾರ್ಟ್, ನನ್ನ ಕಣ್ಣುಗಳು ಅದು ಕ್ರಿಸ್ತನ ಅಂಗಗಳಾಗಿದೆ. ಈ ಕ್ರಿಸ್ತನ ಅಂಗಗಳನ್ನು ನಾನು ಯಾವತ್ತೂ ಬೀಡಿ ಸಿಗರೇಟಿಗೆ ಕೊಡುವುದಿಲ್ಲ. ಕ್ರಿಸ್ತನ ಅಂಗಗಳನ್ನು ಸೂಳೆಗೆ ನಾನು ಕೊಡುವುದಿಲ್ಲ. ನಾನು ಕ್ರಿಸ್ತನ ಅಂಗಗಳನ್ನು ಕೆಟ್ಟದಕ್ಕೆ ಸಾಧನವಾಗಿ ನಾನು ಉಪಯೋಗಿಸ್ತಿಲ್ಲ. ಕ್ರಿಸ್ತನ ಅಂಗಗಳನ್ನು ದೇವರ ಮಹಿಮೆಗೋಸ್ಕರ ನಾನು ಉಪಯೋಗಿಸ್ತೇನೆ. ಈ ಕೈಗಳು ನಿಮ್ಮ ಕೈಗಳಲ್ಲ, ಕ್ರಿಸ್ತನ ಕೈಗಳು. ಅದಕ್ಕೋಸ್ಕರ ಬೈಬಲ್ ಹೇಳ್ತೇನೆ, ನೀವು ನಂಬಿಕೆಯ ಮೂಲಕ ರೋಗಿಗಳ ಮೇಲೆ ಕೈ ಇಟ್ಟಾಗ ಅವರು ಸ್ವಸ್ಥತೆ ಹೊಂದುತ್ತಾರೆ. ಯಾಕೆ ಸ್ವಸ್ಥತೆ ಹೊಂದುತ್ತಾರೆ? ಇದು ಕೈಗಳು ಕ್ರಿಸ್ತನ ಕೈಗಳು. ಪ್ರಿಯರೇ, ಈ ಮರ್ಮ, ಈ ಮರೆಯಾದ ಸಂಗತಿಗಳನ್ನು ನಾವು ಯಾವಾಗಲೂ ಮೆಡಿಟೇಟ್ ಮಾಡಬೇಕು. ಅಪೊಸ್ತಲ ಪೌಲ ಹೇಳ್ತಾನೆ, ಇನ್ನು ಮುಂದೆ ಜೀವಿಸುವ ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸ್ತಾ ಇದ್ದಾನೆ. ಈಗ ಶರೀರದಲ್ಲಿ ಬದುಕಿರುವ ನಾನು ದೇವಕುಮಾರನ ನಂಬಿಕೆಯಲ್ಲಿ ನಾನು ಬದುಕುತ್ತೇನೆ. ನಾನು ದೇವರ ಕೃಪೆಯನ್ನು ವ್ಯರ್ಥ ಮಾಡುವುದಿಲ್ಲ. ಪ್ರಿಯರೇ, ಈ ಸತ್ಯಾಂಶಗಳನ್ನು ನೀವು ಮೆಡಿಟೇಟ್ ಮಾಡಿದಾಗ ನೀವು ಆತನಲ್ಲಿ ಪರಿಪೂರ್ಣತೆಯನ್ನು ಹೊಂದಿದವರಾಗಿದ್ದೀರಿ. ಓಕೆ, ಅದನ್ನು ಮುಟ್ಟಬೇಡ, ಅದನ್ನು ಹಿಡಿಬೇಡ, ಅದನ್ನು ಹಾಕಬೇಡ, ಅದನ್ನು ಹಾಕು ಎಂಬ ಬೋಧನೆಗಳಿಗೆ, ಎಂದ ಎಂಬ ಎಂಬ ನಿಬಂಧನೆಗಳಿಗೆ ನಿಮ್ಮನ್ನು ಒಳಗಾಗ ಮಾಡುವುದೇಕೆ? ಇಂಥ ಬೋಧನೆಗಳು ಸ್ವಕಲ್ಪಿತ ಆಚಾರವನ್ನು, ಅತಿ ವಿನಯವನ್ನು ಬೋಧಿಸ್ತದೆ ಹೊರತು ಶಾರೀರಿಕ ಇಚ್ಛೆಗಳನ್ನು ನಿಗ್ರಹಿಸುವುದರಲ್ಲಿ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ ಅಂತ ಅಪೊಸ್ತಲ ಪೌಲ ಅಲ್ಲಿ ಕೆಳಗೆ ಹೇಳುತ್ತಾನೆ. ಓಕೆ, ಅಲ್ಲಿ ಕೊಲೊಸಿಯನ್ ಟು ಚಾಪ್ಟರ್ ಇಪ್ಪತ್ತನೇ ವಚನ, ಪ್ರಾಪಂಚಿಕ ಬಾಲಬೋಧೆಯ ಪಾಲಿಗೆ ನೀವು ಕ್ರಿಸ್ತನೊಂದಿಗೆ ಸತ್ತವರಾಗಿದ್ದ ಮೇಲೆ ಇನ್ನು ಪ್ರಾಪಂಚಿಕರಾಗಿ ಬದುಕುವರಂತೆ ಮನುಷ್ಯ ಕಲ್ಪಿತ ಆಜ್ಞೆಗಳನ್ನು ಉಪದೇಶಗಳನ್ನು ಅನುಸರಿಸಿ ಇದನ್ನು ಹಿಡಿಯಬೇಡ, ಇದನ್ನು ರುಚಿ ನೋಡಬೇಡ, ಅದನ್ನು ಮುಟ್ಟಬೇಡ ಎನ್ನುವ ನಿಬಂಧನೆಗಳಿಗೆ ನಿಮ್ಮನ್ನು ಒಳಗಾಗ ಮಾಡಿಕೊಳ್ಳುವುದೇಕೆ? ಆ ಪದಾರ್ಥಗಳೆಲ್ಲವೂ ಬಳಸುವುದರಲ್ಲಿ ನಾಶವಾಗುತ್ತವೆ. ಅಂಥ ಉಪದೇಶಗಳು ಸ್ವಕಲ್ಪಿತ ಆಚಾರವನ್ನು, ಅತಿ ವಿನಯವನ್ನು, ದೇಹದಂಡನೆಯನ್ನು ಬೋಧಿಸುತ್ತಾ ಹೆಸರಿಗೆ ಮಾತ್ರ ಜ್ಞಾನವೆನಿಸಿಕೊಳ್ಳುತ್ತವೆ ಅಲ್ಲದೆ ಶಾರೀರಿಕ ಇಚ್ಛೆಗಳನ್ನು ನಿಗ್ರಹಿಸುವುದರಲ್ಲಿ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ. ಶಾರೀರಿಕ ಇಚ್ಛೆಗಳನ್ನು ನಿಗ್ರಹಿಸುವುದರಲ್ಲಿ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ. ಶಾರೀರಿಕ ಇಚ್ಛೆಗಳನ್ನು ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ ಅಪೊಸ್ತಲ ಪೌಲ ಹೇಳ್ತಾನೆ.
ಶಾರೀರಿಕ ಇಚ್ಛೆಗಳನ್ನು ನಿಗ್ರಹಿಸಬೇಕಾದರೆ ನಾವು ಕ್ರಿಸ್ತನಲ್ಲಿ ಏನಾಗಿದ್ದೇವೆ? ನಾವು ಕ್ರಿಸ್ತನಲ್ಲಿ ಪರಿಪೂರ್ಣತೆಯನ್ನು ಹೊಂದಿದ್ದೇವೆ. ನಾವು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಗಳು, ನಾವು ಕ್ರಿಸ್ತನಲ್ಲಿ ಪರಲೋಕದ ರಾಯಭಾರಿಗಳು, ನಾವು ಕ್ರಿಸ್ತನಲ್ಲಿ ಪರಲೋಕ ಸಂಸ್ಥಾನದವರು, ನಾವು ಕ್ರಿಸ್ತನಲ್ಲಿ ಜಯಶಾಲಿಗಳಿಗಿಂತ ಜಯಶಾಲಿಗಳು, ನಾವು ಕ್ರಿಸ್ತನಲ್ಲಿ ನಮ್ಮನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನಾವೆಲ್ಲವನ್ನು ಮಾಡಲು ಶಕ್ತರು, ಕ್ರಿಸ್ತನಲ್ಲಿ ಪರಲೋಕದ ಸಕಲ ಆತ್ಮೀಯ ಆಶೀರ್ವಾದಗಳನ್ನು ನಾವು ಹೊಂದಿದವರು, ಕ್ರಿಸ್ತನಲ್ಲಿ ವಿಶೇಷವಾದ ಕೃಪೆಯನ್ನು, ಜ್ಞಾನವನ್ನು, ಬುದ್ಧಿಯನ್ನು ಕೊಟ್ಟು ತನ್ನ ಕೃಪೆಯನ್ನು ನಾವು ಹೆಚ್ಚೆಚ್ಚಾಗಿ ಹೊಂದಿದವರು. ಆತನು ತನ್ನ ಕೃಪೆಯನ್ನು ಪ್ರಕಟಿಸ್ತಾನೆ. ಕ್ರಿಸ್ತನಲ್ಲಿ ನಾವು ಆರೋಗ್ಯದಲ್ಲಿ ನಡೆಯುತ್ತೇವೆ, ಕ್ರಿಸ್ತನಲ್ಲಿ ನಾವು ಜಯದಲ್ಲಿ ನಡೆಯುತ್ತೇವೆ, ಕ್ರಿಸ್ತನಲ್ಲಿ ನಾವು ಸಾಮರ್ಥ್ಯಗೊಂಡಿದ್ದೇವೆ, ಕ್ರಿಸ್ತನಲ್ಲಿ ನಾವು ಚುರುಕಾಗಿದ್ದೇವೆ, ಕ್ರಿಸ್ತನಲ್ಲಿ ದೇವರ ಜೀವವು ನಮ್ಮಲ್ಲಿ ಇದೆ. ಪ್ರಿಯರೇ, ಕ್ರಿಸ್ತನಲ್ಲಿ ನೀವು ಯಾರಾಗಿದ್ದೀರಿ? ಕ್ರಿಸ್ತನಲ್ಲಿ ನಿಮಗೆ ಏನು ಕೊಡಲ್ಪಟ್ಟೆ? ಕ್ರಿಸ್ತನಲ್ಲಿ ಏನು ಮಾಡಲು ಶಕ್ತರು? ಈ ಸತ್ಯಾಂಶಗಳನ್ನು ನೀವು ಮೆಡಿಟೇಟ್ ಮಾಡಿರಿ. ಕ್ರಿಸ್ತನಲ್ಲಿ ನಾವು ಪಾಪದ ಬಲಿಗೆ ಸತ್ತು ನೀತಿವಂತನಾಗಿ ಜೀವಿಸುವಂತೆ ನನ್ನ ಪಾಪಗಳನ್ನು ಆತನು ತಾನೇ ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು, ಆತನ ಗಾಯಗಳಿಂದ ನನಗೆ ಗುಣವಾಯಿತು. ಸಿ ಪ್ರಿಯರೇ, ಯಾವಾಗ ಈ ಮಾತುಗಳು ನಿಮಗೆ ಪ್ರಕಟವಾಗುತ್ತವೆ, ಯಾವಾಗ ಈ ಮಾತುಗಳು ನಿಮಗೆ ಬೆಳಕಾಗುತ್ತದೆ, ಈ ಸುಳ್ಳಾದ ಜ್ಞಾನವನ್ನು ನೀವು ತಿರಸ್ಕಾರ ಮಾಡುತ್ತೀರಿ. ಇಲ್ಲ ಅಂತ ಹೇಳಿದ್ರೆ ಆ ಸುಳ್ಳಾದ ಪ್ರಾಪಂಚಿಕ ಜ್ಞಾನಕ್ಕೆ ನೀವು ವಶವಾಗುತ್ತೀರಿ. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತದೆ, ಕ್ರಿಸ್ತನನ್ನು ಅನುಸರಿಸದೆ ಪ್ರಾಪಂಚಿಕ ತತ್ವಜ್ಞಾನ ಬೋಧನೆಯಿಂದ ಪ್ರಾಪಂಚಿಕ ಬಾಲ ಬೋಧನೆಯನ್ನು ಅನುಸರಿಸುವವರು, ಅಂದರೆ ಅವರು ಅದನ್ನು ನಂಬಿ ಅದನ್ನು ಫಾಲೋ ಮಾಡುವವರಿದ್ದಾರೆ. ಅದನ್ನು ಅನುಸರಿಸುವವರು ನಿರರ್ಥಕವಾದ, ಅಂದರೆ ಯಾವ ಕೆಲಸಕ್ಕೆ ಬಾರದ ತತ್ವಜ್ಞಾನ ಬೋಧನೆಯಿಂದ ನಿಮ್ಮ ಮನಸ್ಸನ್ನು ಕೆಡಿಸಾರು, ಎಚ್ಚರಿಕೆ. ಓಕೆ, ಮೋಸವಾದ ನಿರರ್ಥಕ, ನಿರರ್ಥಕ ಅಂದರೆ no fruit, only knowledge. Okay, ತತ್ವಜ್ಞಾನ ಬೋಧನೆಯಿಂದ ನಿಮ್ಮ ಮನಸ್ಸನ್ನು ಕೆಡಿಸಾರು, ನಿಮ್ಮನ್ನು ವಶ ಮಾಡಿಕೊಂಡರು ಎಚ್ಚರಿಕೆ ಆಗಿರಿ. ನಿಮ್ಮ ಮನಸ್ಸನ್ನು ಕೆಡಿಸಿ ಅಂದರೆ ರಾಂಗ್ ನಾಲೆಜ್, ನಿಮ್ಮನ್ನು ವಶ ಮಾಡಿಕೊಂಡವರು ಎಚ್ಚರಿಕೆ. ಹೇಳಿ, ಕ್ರಿಸ್ತನಲ್ಲಿಯೇ ದೇವರ ಸರ್ವ ಸಂಪೂರ್ಣತೆ ಅವತರಿಸಿ ವಾಸ ಮಾಡುತ್ತೆ. ನಾವು ಆತನಲ್ಲಿ ಇದ್ದುಕೊಂಡು ಪರಿಪೂರ್ಣತೆಯನ್ನು ಹೊಂದಿದ್ದೇವೆ. ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರಿಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, this the right time, call Jesus in your heart. ನಿಮ್ಮ ಹೃದಯದಲ್ಲಿ ನೀವು ಕರೆಯಿರಿ, ನೀವು ದೇವರ ಪರಿಪೂರ್ಣತೆಯನ್ನು ಹೊಂದುತ್ತೀರಿ. Okay, let's pray. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನಮ್ಮ ಪಾಪಗಳಿಗೋಸ್ಕರ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನಮಗೋಸ್ಕರ ಕಳಿಸಿದೆ. ಆತ ನನಗೋಸ್ಕರ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾದನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ, ಬಾಯಿಂದ ಅರಿಕೆ ಮಾಡುತ್ತೇನೆ, ಯೇಸುವೇ ನನ್ನ ಕರ್ತನೆಂದು.
Thank you Lord. ನನಗೆ ಕ್ರಿಸ್ತನಲ್ಲಿ ಬಿಡುಗಡೆ ಆಯಿತು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾನು ಹೊಂದುತ್ತೇನೆ. I am filled with a glory, filled with a joy, filled with a love of God. Thank you ತಂದೆ. ಪ್ರಾಪಂಚಿಕವಾದ ಬಾಲಬೋಧನೆಯನ್ನು ಅನುಸರಿಸದೆ ಕ್ರಿಸ್ತನಲ್ಲಿ ನಾನು ಯಾರಾಗಿದ್ದೆ, ನನಗೇನು ಕೊಡಲ್ಪಟ್ಟಿದೆ, ನಾನು ಏನು ಮಾಡಲು ಶಕ್ತನು ಎಂಬ ಸತ್ಯಾಂಶಗಳನ್ನು ಯಾವಾಗಲೂ ನಾವು ಧ್ಯಾನ ಮಾಡುವವರಾಗಿ ಮತ್ತು ನಾವು ಕ್ರಿಸ್ತನಲ್ಲಿ ಪ್ರೀತಿಯಲ್ಲಿ, ಆರೋಗ್ಯದಲ್ಲಿ, ಜಯದಲ್ಲಿ ನಾವು ನಡೆಯುವರಾಗಿದ್ದೇವೆ. ಯೇಸು ನಾಮದಲ್ಲಿ ತಂದೆ, Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನೆಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲಿ ಎಂದು ನಾನು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo, Word of Victory Church, Udupi. ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಸಂಜೆ ಲೈವ್ ಮಾತಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಜಾಯ್ನ್ ಆಗಿರಿ. ಅರಿಕೆಗಳಿವೆ. Word of victory dot in ಅಂತ ನೀವು ವೆಬ್ಸೈಟಿಗೆ ಹೋದರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಈ ನಾಲ್ಕು ಅರಿಕೆಗಳು ಸಿಗ್ತವೆ, Kannada, English, Hindi, Konkani. Okay, continue ಆಗಿ ನಿರಂತರವಾಗಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ನೀವು ವೀಕ್ಷಿಸಿರಿ. You bless. Jesus loves you. Amen.